ಏನ್ರಪ್ಪ ಡೀಲಾ? ಡೀಲು ಬನ್ನಿ ಮತ್ತೆ. ಎರಡು ಕಡೆನೂ ವ್ಯವಹಾರ ಕುದುರ್ತು. ಇನ್ನೇನಿದ್ರೂ ಕಾರ್ಯಾಚರಣೆ ಅಷ್ಟೇ. ತನ್ನ ಕೆಲಸಕ್ಕೆ ಚಾಣಾಕ್ಷತೆಯಿಂದ ಸ್ಕೆಚ್ ಹಾಕಿ ಜನರನ್ನ ಬಳಸಿಕೊಳ್ಳೋ ಈ ಕಿಲಾಡಿ ಹಕ್ಕಿ ಹೆಸರು Honey ಗೈಡ್ ಅಂತ. ಹೆಸರೇ ಹೇಳೋ ಹಾಗೆ ಜೇನು ಇರೋ ಕಡೆ ಜನರನ್ನ ಗೈಡ್ ಮಾಡುತ್ತೆ. ಬಟ್ how, ನಾವು ಮಾತಾಡೋದು ಒಮ್ಮೊಮ್ಮೆ ನಮಗೆ ಅರ್ಥ ಆಗಲ್ಲ. ಅಂಥದ್ರಲ್ಲಿ ಆಫ್ರಿಕಾದ ಕಾಡುಗಳಲ್ಲಿ ಈ ಹಕ್ಕಿ ಜೊತೆ ಮನುಷ್ಯರ ಮಾತುಕತೆ ನಡೆಯುತ್ತಂತೆ. ಅಂತಹ ವಿನೂತನ ಸಂಬಂಧ ಅಂದಂಗಾಯ್ತು. ಇದಕ್ಕೆ ಜೇನಂದ್ರೆ ಹುಚ್ಚು. ತಾನಿರೋ ಸೈಜ್ಗೆ ಗೂಡ್ ಹತ್ರ ಹೋಗಿ ಕಿತ್ ತಿನ್ನೋ ಮೀಟ್ರಿಲ್ಲ. ಅದಕ್ಕೆ ಒಂದು ಪ್ಲಾನ್ ರೆಡಿ ಮಾಡ್ಕೊಂಡು ಕಾಡಿನ ಜನರ ಜೊತೆ ಸಂವಾದಿಸಿ ಹಿಂಗಿಂಗೆ ಹಂಗಂಗೆ ಮಾಡಿದ್ರೆ ಹೆಂಗೆಂಗೋ ಟೇಸ್ಟಿ ಆಗಿರೋ ಜೇನು ಸಿಗುತ್ತೆ ಅಂತ ತಾನು ಕೂಗೋ ಕುಕಿರಲ್ಲೇ ಅರ್ಥ ಮಾಡಿಸುತ್ತೆ. ಮುಂದೆ ಮರದಿಂದ ಮರಕ್ಕೆ ಹಾರ್ತಾ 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 ಕರ್ಕೊಂಡು ಹೋಗಿ ಜೇನು ಕಟ್ಟಿರೋ ಜಾಗ ತೋರಿಸಿ, ನನ್ನ ಕೆಲಸ ಮುಗೀತು, ಇನ್ನ ನಿಮ್ದು ನಡೀಲಿ ಅಂತ ಒಂದು ಕಡೆ ಕೂತಿರುತ್ತೆ. ಜನ ಜೇನು ಬಿಡಿಸಿ ತಮಗೆಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನ ಆ ಹಕ್ಕಿಗೆ ಕೊಡ್ತಾರೆ. What A relationship! ಅಲ್ಲಿನ ಜನ ಹೇಳೋ ಪ್ರಕಾರ ಅಕಸ್ಮಾತ್ ಅದ್ರ ಶೇರ್ನ ಅದಕ್ಕೆ ಕೊಡದೆ ಹೋದ್ರೆ ಪಾಪ ಅದಾದ್ರೂ ಏನ್ ಮಾಡುತ್ತೆ? ನಂಬಿದ್ದೆ, ಸರಿಯಾಗಿ ಹೊಡೆದ್ರು. ಪಾಠ ಕಲಿಸ್ಬೇಕಲ್ಲ, ಅದಕ್ಕೇನ್ ಮಾಡುತ್ತೆ? ಮುಂದಿನ ಸಲ ಅಲ್ಲಿ ಜೇನ್ ಕಟ್ಟಿದೆ ಬನ್ನಿ ಪಾ ಅಂತ ಕರ್ಕೊಂಡು ಹೋಗಿ ಶಿಸ್ತಾಗಿ ಯಾವ್ದಾದ್ರು ಡೇಂಜರಸ್ ಪ್ರಾಣಿ ಹತ್ರನೋ ಅಥವಾ ವಿಷಕಾರಿ ಹಾವುಗಳಿರೋ ಜಾಗದ ಹತ್ರನೋ ಬಿಟ್ಟು ಬರುತ್ತೆ. ಈ ವಿಚಾರದಲ್ಲಿ ನಾನು ಆ ಹಕ್ಕಿ ಕಡೆ, ಮತ್ತೆ ನೀವು?